17 ವರ್ಷಗಳಿಂದ RCBಗೆ ಕೈಗೆಟುಕ್ತಾ ಇರಲಿಲ್ಲ. ಆ ಥರ ಒಂದು ಗಗನ ಕುಸುಮ ಆಗ್ಬಿಟ್ಟಿತ್ತು IPL trophy ಅನ್ನೋದು. ಬಟ್ ಈ ಸಲ IPL ಕಿರೀಟ RCBಗೆ ಸಿಕ್ಕಿದೆ. ಕೋಟ್ಯಾಂತರ RCB ಅಭಿಮಾನಿಗಳ ಪ್ರಾರ್ಥನೆ ಕೊನೆಗೂ ಫಲಿಸಾಗಿದೆ. ahamedabad ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ IPL 2025ರ ಫೈನಲ್ ಪಂದ್ಯದಲ್ಲಿ punjab ಕಿಂಗ್ಸ್ ತಂಡವನ್ನು 6 ರನ್ಗಳಿಂದ ಮಣಿಸಿದ RCB ಚೊಚ್ಚಲ IPL ಕಿರೀಟವನ್ನ ಮುಡಿಗೇರಿಸಿಕೊಂಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದ RCB 20 ಓವರ್ಗಳಲ್ಲಿ 9 ವಿಕೆಟ್ಗಳಿಗೆ 190 ರನ್ ಗಳಿಸಿತು. RCB ಪರ ಹೆಚ್ಚು ರನ್ ಗಳಿಸಿದ Virat Kohli 35 ಎಸೆತಗಳಲ್ಲಿ 43 ರನ್ ಗಳಿಸಿದರು. punjab ಪರ ಕೈಲ್ ಜೇಮಿಸನ್ ಹಾಗೆ ಅರ್ಷದೀಪ್ ಸಿಂಗ್ 3 ವಿಕೆಟ್ ಪಡೆದುಕೊಂಡ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ punjab ಕಿಂಗ್ಸ್ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 184 ರನ್ ಗಳಿಸುವುದಕ್ಕಷ್ಟೇ ಸಾಧ್ಯ ಆಗಿದ್ದು. punjab ಪರ ಶಶಾಂಕ್ ಸಿಂಗ್ 61 ರನ್ ಗಳಿಸಿದ್ರು ಕೂಡ ತಂಡವನ್ನ ಗೆಲುವಿನ ದಡ ಮುಟ್ಟಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಜೂನ್ 3ನೇ ತಾರೀಕು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ RCB ಅಭಿಮಾನಿಗಳಿಗೆ ನಿಜಕ್ಕೂ ರಸದೌತಣ ಸಿಕ್ಕಿದೆ. Virat Kohli ಈ ಸಲ ತಮ್ಮ ಹೆಸರಿನ ಮುಂದೆ IPL champion ಅಂತ ಬರೆಯೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋ ವಿಚಾರ ಎಲ್ಲರಿಗೂ ಕೂಡ ಇತ್ತು. ಇದಕ್ಕೆ ಒಂದು ಕಾರಣ ಕೂಡ ಇತ್ತು. ಯಾಕಂದ್ರೆ ಸೀಸನ್ ಶುರುವಾಗೋದಕ್ಕೂ ಮುಂಚೆನೆ 18ನೇ ಸೀಸನ್ನಲ್ಲಿ 18ನೇ ಜೆರ್ಸಿ ಸಂಖ್ಯೆ ಧರಿಸಿರೋ ವಿರಾಟ್ಗೆ ಇದು ಒಳ್ಳೆ ವರ್ಷ ಆಗಬಹುದು ಅಂತಾನೂ ಪದೇ ಪದೇ ಹೇಳ್ತಾ ಇದ್ರು. ಅಭಿಮಾನಿಗಳು ಕೂಡ 18ರ ದಿನದಂದೇ ಮಹಾಭಾರತ ಕೊನೆಗೊಂಡಿತ್ತು ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಫೈನಲಿ ಈ ಎಲ್ಲ ಕಾಕತಾಳೀಯಗಳು ಕೊಹ್ಲಿ ಹಾಗೆ RCBಗೆ ಅನುಕೂಲಕರ ಅನ್ನೋದು ಸಾಬೀತಾಗಿದೆ. Virat Kohli ಹೆಚ್ಚು ಹೊತ್ತು ಮೈದಾನದಲ್ಲಿ ನಿಂತರೂ ಕೂಡ 35 ಎಸೆತಗಳಲ್ಲಿ ಕೇವಲ 43 ರನ್ ಗಳಿಸಿದ್ರು. ಇಲ್ಲಿಂದ RCB innings ಚೇತರಿಸಿಕೊಳ್ಳೋದು ಕಷ್ಟ ಅನ್ನೋದು ಕಾಣಿಸ್ತು. ಆದರೆ ಆ ಟೈಮ್ನಲ್ಲಿ ಜಿತೇಶ್ ಶರ್ಮಾ ಹೊಡಿಬಡಿ ಆಟದ ಮೂಲಕ 10 ಎಸೆತಗಳಲ್ಲೇ 24 ರನ್ ಕೊಟ್ರು. ಇಡೀ ಸೀಸನ್ನಲ್ಲಿ ಫೇಲ್ಯೂರ್ ಆಗಿದ್ದ ಲಿವಿಂಗ್ ಸ್ಟೋನ್ ಕೂಡ 25 ರನ್ಗಳ ಕೊಡುಗೆ ಕೊಟ್ರು. ಇನ್ನು ಕೊನೆಯ ಓವರ್ನಲ್ಲಿ punjab ಬ್ಯಾಟಿಂಗ್ ಮಾಡಬೇಕಾದ್ರೆ ಫೈನಲಿ ಗೆಲುವು ನಮ್ಮದು ಅಂತ ಕನ್ಫರ್ಮ್ ಆಗ್ತಾ ಇದ್ದ ಹಾಗೆ Virat Kohli ಆಟ ಮುಗ್ದೇ ಇರಲಿಲ್ಲ, ಆಗ್ಲೇ ಅಳೋದಕ್ಕೆ ಶುರು ಮಾಡಿದ್ರು. Virat Kohli ಅವರ ಭಾವುಕ ಕ್ಷಣಗಳು ಕೂಡ ನೋಡಿದವರಿಗೆ ಅಳು ತರಿಸೋ ಥರ ಇತ್ತು. ಯಾಕಂದ್ರೆ 18 ವರ್ಷ ತಂಡಕ್ಕಾಗಿ ಎಷ್ಟೆಲ್ಲ ಕೊಡುಗೆ ಕೊಟ್ಟಿದ್ದಾರೆ, ಎಷ್ಟು ಎಫರ್ಟ್ ಹಾಕಿದ್ದಾರೆ, ಕಪ್ ಗೆಲ್ಲೋದಕ್ಕಾಗಿರಲಿಲ್ಲ. ಆದರೆ 18ನೇ ವರ್ಷ ಅದು ಸಾಧ್ಯ ಆಗಿದೆ ಅನ್ನೋ ಖುಷಿ ವಿರಾಟ್ ಮುಖದಲ್ಲಿ ಕಾಣ್ತಾ ಇದ್ರೂ ತುಂಬ ಭಾವುಕರಾಗಿ ಅಳ್ತಾ ಇದ್ರು. ಇನ್ನು ಪಂದ್ಯ ನಮ್ಮ ಕೈಗೆ ಬಂತು ಅಂದಾಗ್ಲೂ ಕೂಡ ಮೈದಾನದಲ್ಲೇ ಕೂತು ನೆಲಕ್ಕೆ ತಲೆಬಾಗಿ ಅಳೋದಕ್ಕೆ ಶುರು ಮಾಡಿದ್ರು. Virat Kohli ಈ ವಿಡಿಯೋಗಳನ್ನು ನೋಡಿ ಎಷ್ಟೋ RCB ಅಭಿಮಾನಿಗಳು ಕಣ್ಣೀರು ಹಾಕಿದ್ದಾರೆ. ಕೇವಲ RCB ಅಭಿಮಾನಿಗಳು ಮಾತ್ರ ಅಲ್ಲ, Virat Kohli ಯ ಯಾವುದೇ ಅಭಿಮಾನಿ ಆಗಿರಬಹುದು, ಆಗದೇ ಇರಬಹುದು, Virat Kohli ಯ ಆ ಭಾವುಕ ಕ್ಷಣಗಳನ್ನು ನೋಡಿದ್ರೆ ನಿಜಕ್ಕೂ ಕಣ್ಣೀರು ಬರೋ ಥರ ಆಯಿತು. ಸೊ ಫೈನಲಿ 18 ನಮ್ಮದಾಯಿತು. ಅದರಲ್ಲೂ Virat Kohli ಅವರ ಜರ್ಸಿ ಸಂಖ್ಯೆ ಕೂಡ 18. ಈಗ 18 ಕೂಡ ನಮ್ಮದಾಯಿತು ಅನ್ನೋದಕ್ಕೆ IPLನಲ್ಲಿ ಈ ಸಲ RCB champion ಆಗಿದೆ. ಸೊ ಈ ಖುಷಿಯನ್ನ ಯಾರು ತಡೆಯೋದಕ್ಕಾಗತ್ತಲ್ವಾ?